ಮತ್ತು ಕೆಲವು ಆರ್ ಟಿ I ಕಾರ್ಯಕರ್ತರುಗಳಿದ್ದಾರೆ. ನಾನು ಅವ್ರ ಬಗ್ಗೆ ತೀರಾ ಆಕ್ಷೇಪವನ್ನ ವ್ಯಕ್ತಪಡಿಸ್ತೇನೆ. ಬಹುತೇಕ ಆರ್ ಟಿ I ಕಾರ್ಯಕರ್ತರುಗಳು ಬುಕ್ಕಿಂಗ್ ಆರ್ ಟಿ I ಕಾರ್ಯಕರ್ತರುಗಳು ಅಂತ ಹೇಳಿ ಅವ್ರ ಮೇಲೆ ನಾನು ಆಪಾದನೆ ಮಾಡ್ತೀನಿ. ಆದ್ರೆ ಇಲ್ಲಿ ಏನಾಗಿದೆ, ಆರ್ ಟಿ I ಕಾರ್ಯಕರ್ತರುಗಳದ್ದು ರೋದನೆ ಜಾಸ್ತಿ ಆಗಿದೆ. ಅದು ನಾನೇ ಅದ್ರಲ್ಲಿ ನಾನೇ ಅದನ್ನ ಅನುಭವಿಸಿರ್ತಕ್ಕಂಥ, ಹಾಗಾಗಿ ಅದ್ರ ಬಗ್ಗೆ ನಾನು ಅನುಭವಿಸಿರೋದ್ರಿಂದ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ಮತ್ತೆ ಒಂದು ಆರ್ ಟಿ I ಕಾರ್ಯಕರ್ತರಿಗೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ, ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ ನಾನು. ನೀವು ಹೋರಾಟವನ್ನ ಏನ್ ನೀವು ತಿಳಿದಿದ್ದೀರಾ ಅದು ಅಂತ್ಯ ಮಾಡಿ ತೋರಿಸಿ ನಿಮ್ನ. ಅವಾಗ ನೀವು ನಿಜವಾದ ಆರ್ ಟಿ I ಕಾರ್ಯಕರ್ತ ಅಂತ ಒಪ್ಕೋತೀವಿ. ಸ್ಟಾರ್ಟಿಂಗ್ ತಗೋ ಬಂದಿದ್ದಾನೆ, ಮುಂದೆ ಬಿಟ್ಬಿಟ್ಟಿದ್ದಾನೆ, ಕೊನೆಗೆ ನಿಮ್ ಜಾಬ್ಗೋ ಅಥವಾ ಇನ್ನೊಂದಿಗೋ ತುಂಬಿಸ್ಕೊಂಡಿದ್ದಾನೆ, ಹಿಂದೆ ಸರಿದು ಬಿಡೋದಲ್ಲ. ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಕೂಡ ಸತ್ತಾಗಿದೆ. ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಇದು ತನಿಖೆ ಆಗ್ಬೇಕು. ಈಗ ನೋಡಿ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಎಲ್ಲಿ ಬೇ ಇದನ್ನ ನಾವು ಹೇಳೋದಕ್ಕೆ ಬೇಸರ ಆಗುತ್ತೆ. ಇವತ್ತು ರಾಜಕಾರಣಿಗಳು, ವ್ಯವಸ್ಥೆಗಳು ಬೇಸರ ಆಗ್ತದೆ ಅವ್ರು ಮಾತಾಡ್ತಕ್ಕಂಥದ್ದು. ಮತ್ತು ಕೆಲವು ಆರ್ ಟಿ I ಕಾರ್ಯಕರ್ತರುಗಳಿದ್ದಾರೆ, ನಾನು ಅವ್ರ ಬಗ್ಗೆ ತೀರಾ ಆಕ್ಷೇಪವನ್ನ ವ್ಯಕ್ತಪಡಿಸ್ತೇನೆ. ಬಹುತೇಕ ಆರ್ ಟಿ I ಕಾರ್ಯಕರ್ತರುಗಳು, ಬಹುತೇಕ ಬಹುತೇಕ ಎಲ್ಲರನ್ನು ನಾನು ಹೇಳೋದ, ಬಹುತೇಕ ಆರ್ ಟಿ I ಕಾರ್ಯಕರ್ತರುಗಳು ಬುಕ್ಕಿಂಗ್ ಆರ್ ಟಿ I ಕಾರ್ಯಕರ್ತರುಗಳು ಅಂತ ಹೇಳಿ ಅವ್ರ ಮೇಲೆ ನಾನು ಆಪಾದನೆ ಮಾಡ್ತೀನಿ. ಎಷ್ಟು ಕೇಸುಗಳನ್ನ ನೀವು ಅಂತ್ಯಕ್ಕೆ ತಗೊಂಡೋಗಿದ್ದೀರಿ? ನೀವು ತಗೊಂಡೋಗಲ್ರಿ. ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು, ಕಾನೂನು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು, ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಇಂಥವ್ರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಏನು ಆರ್ ಟಿ I ಕಾರ್ಯಕರ್ತಿದ್ರಲ್ಲ, ಆ ಸುತ್ತಮುತ್ತಲು ಇರ್ತಕ್ಕಂಥ ನಿವಾಸಿಗಳು ಅವ್ರ ಬಗ್ಗೆ ನಿಗಾ ವಹಿಸ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆರ್ ಟಿ I ಕಾರ್ಯಕರ್ತರುಗಳು ನಾನು ಕೂಡ ನೋವು ಅನುಭವಿಸಿದ್ದೀನಿ. ಕೆಲವೊಂದಷ್ಟು ವಿಚಾರಗಳನ್ನ, ಹೋರಾಟಗಳನ್ನ ಅವ್ರ ಕೈ ಕೊಟ್ಟು ಕೊನೆಗೆ ನಮ್ಮಿಂದ ದಾಖಲೆಗಳನ್ನ ಪಡೆದು ಆ ದಾಖಲೆಗಳನ್ನ ನಮಗೆ ಯಾರು ದುಷ್ಟಶಕ್ತಿಗಳಿರುತ್ತೆ ಅವ್ರಿಗೆ ಕೊಟ್ಟಿದ್ದಾನೆ. ಆ ಆ ಹೋರಾಟನೇ ಹತ್ತಿಗೆ ತಕ್ಕಂಥ ಕೆಲಸವನ್ನ ಕೂಡ ಆರ್ ಟಿ I ಕಾರ್ಯಕರ್ತರು ಮಾಡಿದ್ರು. ಪಾಪ ಅದರಲ್ಲೂ ಪ್ರಾಮಾಣಿಕರು ಇರ್ತಾರೆ ಒಂದಷ್ಟು ಜನ, ಸಾಕಷ್ಟು ಜನ ನಿವೃತ್ತ ಮೂಡ ಅಧಿಕಾರಿಗಳು, ಮತ್ತೊಂದಷ್ಟು ಜನ ಬಹಳ ಪ್ರಾಮಾಣಿಕವಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಆರ್ ಟಿ I ಕಾರ್ಯಕರ್ತರುಗಳದ್ದು ರೋದನೆ ಜಾಸ್ತಿ ಆಗಿದೆ. ಅದು ನಾನೇ ಅದ್ರಲ್ಲಿ ನಾನೇ ಅದನ್ನು ಅನುಭವಿಸಿರ್ತಕ್ಕಂಥ, ಹಾಗಾಗಿ ಅದ್ರ ಬಗ್ಗೆ ನಾನು ಅನುಭವಿಸಿರೋದ್ರಿಂದ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಾನು ಮತ್ತೆ ಒಂದು ಆರ್ ಟಿ I ಕಾರ್ಯಕರ್ತರಿಗೆ ನಾನು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೀವು ಹೋರಾಟವನ್ನು ಏನು ನೀವು ತಿಳಿದಿದ್ದೀರಾ ಅದು ಅಂತ್ಯ ಮಾಡಿ ತೋರಿಸಿ ನಿಮ್ಮನ್ನ. ಅವಾಗ ನೀವು ನಿಜವಾದ ಆರ್ ಟಿ I ಕಾರ್ಯಕರ್ತ ಅಂತ ಒಪ್ಕೋತೀವಿ. ಸ್ಟಾರ್ಟಿಂಗ್ ತಗೋ ಬಂದಿದ್ದಾನೆ, ಮುಂದೆ ಬಿಟ್ಬಿಟ್ಟಿದ್ದಾನೆ, ಕೊನೆಗೆ ನಿಮ್ಮ ಜಾಬ್ಗೋ ಅಥವಾ ಇನ್ನೊಂದಿಗೋ ತುಂಬಿಸ್ಕೊಂಡಿದ್ದಾನೆ, ಹಿಂದೆ ಸರಿದು ಬಿಡೋದಲ್ಲ. ನೀವು ಹೋರಾಟ ಮಾಡ್ತಕ್ಕಂಥದ್ದು ಸಂವಿಧಾನ ಮತ್ತು ಕಾನೂನು ಬದ್ಧವಾಗಿರಬೇಕು, ಸ್ವಾರ್ಥವಾಗಬಾರ್ದು ಅಂತಕ್ಕಂಥ ಆರ್ ಟಿ I ಕಾರ್ಯಕರ್ತರಿಗೆ ನಾನು ಎಚ್ಚರಿಕೆಯನ್ನೇ ಕೊಡ್ತಾ ಇದ್ದೀನಿ. ಮನವಿ ಅಲ್ಲ, ನಿಮ್ಮ ಕತೆಗಳು ಹೋರಾಟಕ್ಕೆ ಸೂಕ್ತವಾಗಿರಲಿ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಭಯ ಇಲ್ಲ ಪ್ರಶಾಂತ್ ಗೌಡ್ರದ್ದು ಯಾವ್ದಾದ್ರು ಡಾಕ್ಯುಮೆಂಟ್ ಆರ್ ಟಿ ಐನಲ್ಲಿ ತೆಗಿತಾರೆ ಅವರು ಅಂತ.
ಯಾಕೆ ಭಯ ಪಡಬೇಕು? ನಾನು ಎಲ್ಲೂ ಕೂಡ ನಾನು ಯಾವುದೇ ಒಂದು ಎಳ್ಳು ಕಾಳಷ್ಟು ಕೂಡ ಎಲ್ಲೂ ಅನ್ಯಾಯ ಮಾಡಿಲ್ಲ. ನಾನು ಕಷ್ಟಪಟ್ಟಿದ್ದೀನಿ, ರೈತ ಕುಟುಂಬದಲ್ಲಿ ಹಿನ್ನೆಲೆಯಲ್ಲಿ ಬಂದಿದ್ದೀನಿ. ನಮ್ಮ ತಾತ ರೈತ, ನಮ್ಮ ತಂದೆ ಒಬ್ಬ ಉದ್ಯಮಿ, ಸಣ್ಣ ಉದ್ಯಮಿ. ಆ ಉದ್ಯಮ ವ್ಯವಹಾರದಲ್ಲಿ ನನಗೆ ಎಷ್ಟು ಬೇಕು ನಾನು ಪ್ರಾಮಾಣಿಕವಾಗಿ ಎಲ್ಲೂ ವ್ಯತ್ಯಾಸ ಆಗದೆ ರೀತಿಲಿ ಸಂಪಾದನೆ ಮಾಡ್ಕೊಂಬಂದಿದ್ದೀನಿ. ನಾನು ಅವ್ರಿಗೆ ನಾನು ಮನವಿ ಮಾಡ್ತೀನಿ, ನನ್ನ ಬಗ್ಗೆನೂ ಬೇಕಾದ್ರೆ ಆರ್ ಟಿ ಐಲಿ ನೀವು ತೊಗೊಂಡು ನೀವು ಏನು ಬೇಕಾದ್ರೆ ಮಾಡ್ಬೋದು. ನೀವು ಖಂಡಿತ ಚಾಲೆಂಜ್ ಏನು ಮಾಡಲ್ಲ, ಅವ್ರು ಮಾಡಲಿ ಅವ್ರು, ಯಾಕಂದ್ರೆ ಎಲ್ಲರಿಗೂ ಹಕ್ಕಿದೆ. ನಾನು ಸವಾಲು ಹಾಕಿರೋದು ಈಗ ಪಡೆದಿರ್ತಕ್ಕಂತಹ ಹೋರಾಟ ಮಾಡ್ತಿರ್ತಕ್ಕಂಥ ವಿಚಾರಕ್ಕೆ ಸವಾಲು ಹಾಕಿದ್ದೀನಿ. ನನ್ನ ಮೇಲೆ ನನಗೆ ಸವಾಲು ಹಾಕ್ಲಿ, ನಾನು ನನಗೆ ಸವಾಲು ಹಾಕಕ್ಕೆ ನಾನು ಕಳ್ಳನೇ ಅಲ್ವಲ್ಲ. ನಾನು ಸವಾಲು ಹಾಕ್ಲಿ, ಸವಾಲು ಹಾಕಿದ್ರೆ ನಾನು ಕಳ್ಳ ಅನ್ನೋದಾಗುತ್ತೆ. ಹಾಗಾಗಿ ನಾನು ಸವಾಲು ಹಾಕೋ ಪ್ರಶ್ನೆ ಇಲ್ಲ. ಅವ್ರು ನನ್ನ ಮೇಲೆ ಅನುಮಾನ ಇದ್ರೆ ಮುಕ್ತವಾಗಿ ಬಂದವರು ಆರ್ ಟಿ ಐಲಿ ಏನು ಬೇಕಾದ್ರೆ ತಗೋಬೋದು. ನಾನು
ಸಾಕಷ್ಟು ಮೈಸೂರಿನಲ್ಲಿ ರಾಮಕೃಷ್ಣ ನಗರ ಆಗ್ಬೋದು, Kuvempu Nagar, E and F block block ಇರ್ಬೋದು, L I G M I G ಅನ್ನೋ ಒಂದು ಮಹತ್ತರ ಕ್ರಾಂತಿಕಾರಿ ಯೋಜನೆಗಳನ್ನು ಮಾದೇಗೌಡರು ತಂದು, ಆ ಕಾರಣಕ್ಕೆ ಇವತ್ತು ಕೂಡ ಜನ ಅವ್ರ ಫೋಟೋವನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ಮನೆ ಮನೆ ಮಾದೇಗೌಡ ಅಂತಲೇ ಕರೀತಾರೆ. ಎಷ್ಟು ದುರಂತ ಅಂದರೆ ಆ ವ್ಯಕ್ತಿ ರಾಜಕಾರಣಿಯಾಗಿ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡ್ತಕ್ಕಂಥ ವಿಚಾರದಲ್ಲೂ ಕೂಡ ಜನ ಫೇಲ್ಯೂರ್ ಮಾಡ್ತಾರೆ. ಈ ಕ್ಷಣದಲ್ಲಿ ಮಾದೇಗೌಡರನ್ನ ನೆನ್ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಶಾಶ್ವತವಾಗಿ ಯಾರ್ಯಾರು ಸಮಾಜಕ್ಕೆ ಸಮುದಾಯಕ್ಕೆ ಒಳ್ಳೆ ಕೆಲಸ ಮಾಡಿರ್ತಾರೆ ಅವರು ಬದುಕಿದಾಗ ಯಾರು ನೆನೆಸ್ಕೊಳ್ಳಲ್ಲ ಅವ್ರನ್ನ. ಅವರ ಕಾಲಾವಧಿ ನಂತರ ಅವ್ರನ್ನ ಮೂರ್ತಿ, ಅವ್ರನ್ನ ಸ್ಟ್ಯಾಚು ಮಾಡ್ತಕ್ಕಂಥದ್ದು, ಅವ್ರ ಬಗ್ಗೆ ಪುಸ್ತಕ ಬರೀತಕ್ಕಂಥದ್ದು ಮಾಡ್ತಾರೆ. ಮಾದೇಗೌಡ್ರನ್ನ ನಾವೆಲ್ಲರೂ ಸ್ಮರಿಸ್ಬೇಕು. ಮನೆ ಮನೆ ಮಾದೇಗೌಡರು ಅಂತಕ್ಕಂಥದ್ದು ಮೂಡಾದಲ್ಲಿ ಸಿ ಐ ಟಿ ಬಿಲಿ ಅವರ ಮೂಡಾ ಅಧ್ಯಕ್ಷ ಆದ ತದನಂತರದಲ್ಲಿ ಯಾರು ಕೂಡ ಬಿರುದನ್ನು ತಗೊಂಡಿಲ್ಲ. ಮನೆ ಮನೆ ಮಾದೇಗೌಡ್ರನ್ನ ಎಲ್ಲರೂ ನೆನೀತಾರೆ. ಚುನಾವಣೆ ಪ್ರಕ್ರಿಯೆಯಲ್ಲಿ ಅದು ಎಲ್ಲ ಡಡಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ಸೋಲ್ಸಿದ್ರು. ಅದ್ರಲ್ಲಿ ಮಾದೇಗೌಡರು ಅಂತಕ್ಕಂಥದ್ದು ನಾವೇನು ನಾವು ದೊಡ್ಡದು ಅಂತ ತಗೊಳಂಗಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಕೊನೆಯದಾಗಿ ನಾನು ಈ ನಾನು ಸ್ಪಷ್ಟಪಡಿಸ್ತಕ್ಕೇನಂತ ಹೇಳಿದ್ರೆ, ಕಾರ್ಯಾಂಗ ಮತ್ತು ಶಾಸಕಾಂಗ ಎರಡೂ ಕೂಡ ಸತ್ತೋಗಿದೆ. ಕಾರ್ಯಾಂಗದ ಅಧಿಕಾರಿಗಳೆಲ್ಲರೂ ಕೂಡ ಮೂಡ ಹಗರಣ ಮಾಡಿದ್ದಾನೆ, ಅವರೇ ಕೂಡ ಅವರು ಕಾರ್ಯಾಂಗದೆಲ್ಲ ಏನಿದೆ ಅದನ್ನೆಲ್ಲನೂ ಕೂಡ ಭ್ರಷ್ಟತೆಗೆ ತಗೊಂಡೋಗ್ಬಿಟ್ಟಿದ್ದಾರೆ. ಶಾಸಕಾಂಗ ಕೂಡ ಭ್ರಷ್ಟತೆಗೆ ತುದಿಗಾಲು ನಿಂತಿದೆ. ಹಾಗಾಗಿ ಶಾಸಕಾಂಗ ಕಾರ್ಯಾಂಗ ಎರಡೂ ಹದಗೆಟ್ಟಿರೋದ್ರಿಂದ ನ್ಯಾಯಾಂಗಕ್ಕೆ ನಾವು ಮನವಿ ಮಾಡ್ತೀವಿ. ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಸ್ವಯಂ ಪ್ರೇರಿತ ದೂಕು ದೂರು ದಾಖಲಿಸ್ಕೊಂಡು ಇದು ತನಿಖೆ ಆಗಬೇಕು. ಸಾವಿರಾರು ಜನ ಮನೆ ಇಲ್ದೇನೆ ಪರಿತಪಿಸ್ತಾರೆ ನೋಡಿ. ದೇವರಾಜ ಅರಸು ರಸ್ತೆ ಅಂತ ಹೇಳಿದ್ರೆ ದೊಡ್ಡ ರಸ್ತೆ ಇದು ಅಂತ ಹೇಳ್ತಾರೆ. ಅಕ್ಕಪಕ್ಕದ ಗಲ್ಲಿಗಳು ನೋಡಿ, ಇವತ್ತು ಕೂಡ ಕೂಲಿ ಕಾರ್ಮಿಕ ವರ್ಗದವ್ರು ಮನೆ ಇಲ್ದೇನೆ ಪರದಾಡ್ತಾವ್ರೆ.
ಸಾವಿರ ಅರ್ಜಿಗಳು ಅಂದರೆ ಬಡವರುಗಳು ಕೊಟ್ಟಿರ್ತಕ್ಕಂಥ ಅರ್ಜಿಗಳು ಇನ್ನೂ ಬಾಕಿ ಇದೆ ಅಂತ.
ಖಂಡಿತ ದಯಮಾಡಿ ಇದನ್ನೆಲ್ಲ ಪರೀಕ್ಷಣೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಹಾಗಾಗಿ ಮೂಡ ಬಗ್ಗೆ ನಾವು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ರಾಜಕಾರಣಿಗಳು ಇತಿಮಿತಿಯಲ್ಲಿ ನಡ್ಕೊಬೇಕು. ಎಲ್ಲ ಪಕ್ಷದ ನಾನು ಚುನಾಯಿತ ಜನಪ್ರತಿನಿಧಿಗಳಿಗೆ ನಾವು, ನಾನೊಬ್ಬ ಮತದಾರನಾಗಿ ನಾನು ಹೇಳ್ತಾ ಇದ್ದೀನಿ, ನಾನು ಸಾಮಾನ್ಯ ಒಬ್ಬ ಪ್ರಜೆಯಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಇತಿಮಿತಿಗಳಲ್ಲಿ ಇರಬೇಕು ಅಂತಕ್ಕಂಥದ್ದು, ಜನರಿಗೆ ದಿಕ್ ತಪ್ಪಿಸ್ಬಾರ್ದು. ಆರ್ ಟಿ ಐ ಕಾರ್ಯಕರ್ತರುಗಳು ಕೂಡ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ಸಾರ್ವಜನಿಕರ ಹೋರಾಟ ಹತ್ತಿಕ್ಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೋತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.